ಹಾಯ್, ಸುಮಾರು ಇವಾಗ 12:45 ಆಗಿದೆ. ಯಾಕಂದ್ರೆ ನಿದ್ದೆ ಬರ್ತಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ ಇಲ್ಲಿ. ಅದಕ್ಕೆ ನಿದ್ದೆ ಮಾಡೋಕ್ಕೆ ಆಗ್ತಿಲ್ಲ ಆ ಮಳೆ ಸದ್ದಿಗೆ. ನೋಡ್ಬೋದು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಹಾಗೆ ನಾನು ಹೊರಗಡೆ ಬಂದೆ, ಹೊರಗಡೆ ಬಂದಿಲ್ಲ, ಒಳಗಡೆನೇ ಇದ್ದೀನಿ. ನೋಡಿ, ಇಲ್ಲಿ ಕಿಟಕಿಗಳ ಮೂಲಕ ತೋರಿಸ್ತಾ ಇದ್ದೀನಿ. ಮಳೆ ಬೀಳ್ತಾನೆ ಇದೆ, ಸುಮ್ಮನೆ ಸುರಿತಾನೆ ಇದೆ ಮಳೆ. ಫುಲ್ಲು ರಾತ್ರಿ ಆಗ್ಬಿಟ್ಟಿದೆ. 1 ಗಂಟೆ ಹತ್ತತ್ರ ಆಯಿತು ಇವಾಗ. ನಿದ್ದೆ ಬರ್ತಿಲ್ಲ, ಅದಕ್ಕೆ ಹಾಗೆ ಒಂದು ವಿಡಿಯೋ ಮಾಡೋಣ ಅಂತ ಬಂದೆ. ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀನೋ ಗೊತ್ತಿಲ್ಲ. ಆ್ಯಕ್ಚುಲಿ ನಿದ್ದೆ ಬರಲ್ಲ ಅಂತಂದರೆ ಇನ್ನೂ 1-2 ಗಂಟೆ ನಿದ್ದೆನೇ ಬರಲ್ಲ. ಅಷ್ಟರೊಳಗೆ ನಾನು ಕೆಲವೊಂದನ್ನು ತೋರಿಸ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೋಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿಬಿಡಿ. ನೋಡಿ, ನಾನು ಇಲ್ಲಿ PGಲಿದ್ದೀನಿ. ನೀವು ನೋಡ್ತಿರ್ಬೋದು, ಮಳೆ ಬರ್ತಾನೆ ಇದೆ, ಮಳೆ ಬರ್ತಾನೆ ಇದೆ, ಬರ್ತಾನೆ ಇದೆ, ಬರ್ತಾನೆ ಇದೆ. ಕತ್ಲಾಗಿದೆಯಲ್ಲ, ಅದಕ್ಕೆ ಕಾಣಿಸ್ತಿಲ್ಲ ಅನಿಸುತ್ತೆ ನಿಮಗೆ. ಮಳೆ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ, ಬರ್ತಾ ಇದೆ, ಸ್ವಲ್ಪ ಕಡಿಮೆ ಆಗಿದೆ. ಹೆಂಗೆ ತೋರ್ಸೋಣ, ನಾನು ಮೇಲೆ ಇದ್ದೀನಿ, ಕೆಳಗಡೆ ನೋಡಿ, ಮೆಲ್ಲಕ್ಕೆ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೆ. ಈ ಕಡೆ ಬಂದರೆ ಇದ್ದು ನಾನು ಇರುವಂತಹ PG, ನಾನಿರೋದು PG. ಇಲ್ಲೇ ನಮ್ಮ ರೂಮ್ ಇರೋದು. ನೋಡಿ, ಸ್ಲಿಪ್ಪರ್ಗಳು ಯಾವ ಥರ ಬಿಟ್ಬಿಟ್ಟಿದ್ದಾರೆ ಇಲ್ಲಿ. ನಮ್ಮ PG ಅಂದರೆ ನಮ್ಮ ಜೆಂಟ್ಸ್ PG ಹೀಗೆ ಇರುತ್ತೆ. ಎಲ್ಲಿ ಬೇಕಲ್ಲೇ ಸ್ಲಿಪ್ಪರ್ಸು, ಶೂಸು ಎಲ್ಲ ಬಿಟ್ಬಿಟ್ಟಿರ್ತಾರೆ. ಹಾಗೆಯೇ ನಾನು ಮೇಲ್ಗಡೆ ಹತ್ಕೊಂತ ಹೋಗಿ ನಿಮಗೆ ಎಲ್ಲ ತೋರಿಸ್ತೀನಿ. ಈಗ ಮೇಲೆ ನೋಡೋಣ ಅಷ್ಟು ಬೇಗ. ನೋಡಿ, ಅಲ್ಲಿ ಲಿಫ್ಟ್ ಇದೆ, ಅಲ್ಲಿ ಲೈಟ್ ಆಫ್ ಮಾಡಿದ್ದಾರೆ. ಹಾಗೆ ಹೀಗೆ ಮೇಲೆ ಹೋದರೆ ಏನಾದರೂ ಕಾಣಿಸುತ್ತೀರ ನೋಡಿ, ನಿಮಗೆ ಅಗೋಚರವಾಗಿ ಏನಾರ ಕಾಣಿಸುತ್ತೆ. ಸರಿ, ಇಲ್ಲಿ ಫುಲ್ ಬೆಳಕಿದೆ ಈ ಒಂದು ಇದರಲ್ಲಿ. ಇದು ಫುಲ್ ಕ್ಲೀನ್ ಆಗಿದೆ, ಬಟ್ ಯಾರೂ ಇಲ್ಲ ರೂಮಲ್ಲಿ, ಅದಕ್ಕೋಸ್ಕರ ಎಲ್ಲ ಖಾಲಿ ಮಾಡಿದ್ದಾರೆ, ಅದಕ್ಕೆ ಕ್ಲೀನ್ ಇದೆ ಇದು ಈ ಒಂದು ಸ್ಟೇಜು. ಹಾಗೆ ಇನ್ನು ಮೇಲೆ ಹೋಗ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಕಾಣಿಸಿದ್ರೆ ಹೇಳಿ. ನೋಡಿ, ಇಲ್ಲಿ ಒಂದು ಫ್ಲೋರ್ ಮೇಲೆ, ಇದು ಫಿಫ್ತ್ ಫ್ಲೋರಿಗೆ ಬಂದ್ವಿ. ಇಲ್ಲಿ ಇದ್ದಾರೆ, ಇಲ್ಲೂ ಕೂಡ ಹಾಗೆ ಶೂಸು ಅದೆಲ್ಲ ಸ್ಲಿಪ್ಪರ್ಸ್ ಹಾಗೆ ಬಿಟ್ಬಿಟ್ಟಿದ್ದಾರೆ. ಮತ್ತು ಇನ್ನೊಂದು ಫ್ಲೋರಿಗೆ ಹೋಗೋಣ.
ನೋಡಿ, ಇಲ್ಲೊಂದು ಫ್ಲೋರಿಗೆ ಹೋದರೆ ಇಲ್ಲೊಂದು ನಿಮಗೆ ಆಪೋಸಿಟ್ ಬಿಲ್ಡಿಂಗ್ ಕಾಣುತ್ತೆ. ಅದು ಮೇಲ್ಗಡೆ ಸಿಂಟ್ಯಾಕ್ಸ್ ಎಲ್ಲ ಕಾಣುತ್ತೆ, ಬ್ಲಾಕ್ ಸಿಂಟ್ಯಾಕ್ಸ್ ಎದ್ದು ಕಾಣುತ್ತೆ. ಯಾಕಂದರೆ ವೈಟ್ ಬಿಲ್ಡಿಂಗ್ ಅಲ್ವಾ, ಅದಕ್ಕೆ ಬ್ಲಾಕ್ ಸಿಂಟ್ಯಾಕ್ಸ್ ಎದ್ದು ಕಾಣುತ್ತೆ. ನೋಡ್ಬೋದು ನೀವು. ಫುಲ್ ಮೇಲೆ ಬಂದೆ. ಹಾಗೆ ಫುಲ್ಲು ಕತ್ಲಿದೆ ನೋಡಿ ಇಲ್ಲಿ. ನೋಡಿ, ಓ ಇವಾಗ ನಾನು ಫ್ಲ್ಯಾಶ್ ಲೈಟ್ ಆನ್ ಮಾಡಿದೆ ನೋಡಿ. ಇದು ನಾನು ಟೆರ್ರಸ್ ಮೇಲೆ ಬಂದೆ. 6th ಫ್ಲೋರಲ್ಲಿ ನಮ್ಮ ಟೆರ್ರಸ್ ಇದೆ. ಮಳೆ ಹುಯ್ತಾನೆ ಇದೆ. ಬಟ್ಟೆ ಒಣಗಾಕಿದ್ದಾರೆ, ಎಲ್ಲ ನೆಂದೋಗ್ಬಿಟ್ಟಿದೆ ಒಣಗಾಕಿದ್ದು. ನೋಡಿ, ಬೆಂಗಳೂರು ಎಲೆಕ್ಟ್ರಾನ್ ಸಿಟಿಯಲ್ಲಿ ನಾನಿರೋದು, ನೀವು ನೋಡ್ಬೋದು. ಎಲ್ಲ ಬೆಂಗಳೂರು ನೈಟಲ್ಲಿ ಈ ಥರ ಕಾಣುತ್ತೆ. ನನಗೆ ಹೊರಗಡೆ ಬಂದರೆ ಯಾವುದೋ ಒಂದು 6 ಗಂಟೆ ಆಗಿದೆ, ಸಂಜೆ 6, 6:30 ಆಗಿದೆ ಅಂತ ಅನಿಸುತ್ತೆ. ಇವಾಗ ಸುಮಾರು 12:55. ನೋಡಿ, ಮೇಲೆ ನೋಡ್ಬೋದು, ಇಲ್ಲಿ ಎರಡು ಬೃಹತ್ತಾದ ನೀರಿನ ಸಿಂಟ್ಯಾಕ್ಸ್ ಇದೆ ಮೇಲೆ. ಎಷ್ಟು ಸುಂದರವಾಗಿ ಕಾಣಿಸುತ್ತೆ. ಇದರಲ್ಲಿ ನಿಮ್ಗೆ ಹೆಂಗೆ ಕಾಣಿಸುತ್ತೆ ಹೇಳಿ. ನಾನು ಫ್ಲಾಶ್ ಲೈಟ್ ಆನ್ ಮಾಡಿದ್ದೀನಿ. ಹಾಗೆ ಅಲ್ಲಿ ಹಿಂಗೆ ಹೋಗೋಣ ಅಂತಂದರೆ ಮಳೆ ಬರ್ತಿದೆ ನೋಡಿ. ಇದೆಲ್ಲ ನೋಡಿದ್ರೆ ನಿಮಗೆ ಬ್ಯಾಂಗ್ಳೂರು ಸಿಟಿ. ಆ ಕಡೆ ನೋಡಿದ್ರೆ ನಾನು ಈ ಸಿಟಿಲಿದ್ದೀನಿ. ಈ ಸಿಟಿ ಮೀನ್ಸ್ ಎಲೆಕ್ಟ್ರಾನ್ ಸಿಟಿ. ಮಿಣ ಮಿಣ ಮಿಂಚುತ್ತೆ ನೋಡಿ. ಅಲ್ಲಿ ಎಲ್ಲಿ ನೋಡಿದ್ರೆ ಅಪಾರ್ಟ್ಮೆಂಟ್ಗಳೇ, ಎಲ್ಲಿ ನೋಡಿದ್ರೆ ದೊಡ್ಡ ದೊಡ್ಡ ಕಂಪ್ನಿಗಳೇ ಕಾಣಿಸುತ್ತೆ. ಇಲ್ಲಿಂದ ಮಳೆ ಬರ್ತಿದೆ ರೀ, ಜೋರಾಗಿ ಬರ್ತಿದೆ. ಬಟ್ ಇದರಲ್ಲಿ ನೈಟ್ ಅಲ್ವಾ, ಕಾಣಿಸ್ತಿಲ್ಲ ಅಷ್ಟೇ. ನಾನು ನೋಡಿ, ನಾನು ಕತ್ಲಲ್ಲಿ ಇಲ್ಲಿ ನಿಂತ್ಕೊಂಡು ಇಷ್ಟೊತ್ತಲ್ಲಿ ವಿಡಿಯೋ ಮಾಡ್ತಿದ್ದೀನಿ ಗುರು. ನಿದ್ದೆ ಬರಲಿಲ್ಲ, ಅದಕ್ಕೆ ವಿಡಿಯೋ ಮಾಡ್ತಿದ್ದೀನಿ. ಯಾರೆಲ್ಲ ನೋಡ್ತಿದ್ರ ದಯವಿಟ್ಟು ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕಬೇಡಿ, ಓಕೆ. ಮತ್ತೆ ಮುಖ್ಯವಾದ ಕಾರಣ ಏನು ಅಂತಂದ್ರೆ, ನಾನು ಈ ವಿಡಿಯೋ ಮಾಡೋದಕ್ಕೆ ಬೆಂಗಳೂರಲ್ಲಿ ಸುಮಾರು ಸಂಜೆ ಸ್ಟಾರ್ಟ್ ಆಗಿರೋದು ಮಳೆ. ಸಂಜೆ ಒಂದು 5:30 6 ಗಂಟೆಗೆ ಸ್ಟಾರ್ಟ್ ಆಗಿರೋ ಮಳೆ. ಹಾಗೆ ಸ್ವಲ್ಪ ಸ್ವಲ್ಪ ಇಂಟರ್ವೆಲ್ ಕೊಡ್ತು, ಅಲ್ಲಲ್ಲಿ ಬಿಡುವು ಕೊಟ್ಬಿಟ್ಟು ಆಮೇಲೆ ಸುರಿತಾ ಸುರಿತಾ ಸುಮ್ಮನೆ ಇಟ್ಕೊಂಡ್ಬಿಟ್ಟಿದೆ. ಸುಮಾರು ಇದು ವೆದರ್ ರಿಪೋರ್ಟ್ ನೋಡಿದಾಗ ಸುಮಾರು 1:30ರಿಂದ 2 ಗಂಟೆವರೆಗೂ, ಅಂದರೆ ಬೆಳಗಿನ ಜಾವ 2 ಗಂಟೆವರೆಗೂ ಈ ಮಳೆಯನ್ನು ಒಯ್ತಾನೆ ಇರುತ್ತೆ. ಹೀಗೆ ಸಿಕ್ಕಾಪಟ್ಟೆ ಮಳೆ ಬರುತ್ತೆ. ನೆಕ್ಸ್ಟ್ ಬೆಳಗ್ಗೆ ಏನೇನು ನ್ಯೂಸ್ ಬರುತ್ತೆ ಗೊತ್ತಿಲ್ಲ. ಬೆಂಗಳೂರಿಗಂತೂ ಮುಳುಗೇ ಹೋಗುತ್ತೆ ನನಗೆ ಅನಿಸಿದಾಗೆ. ಇಲ್ಲಿ ಸ್ವಲ್ಪ ಮಳೆ ಬಂದರೆ ಎಲ್ಲೆಲ್ಲ ನೀರು ನುಗ್ಗಿಬಿಡ್ತವೆ. ಇಷ್ಟೊಂದು ಸಂಜೆಯಿಂದ ನೈಟೆಲ್ಲ ಹೊಡೆದಿದೆಯಾ ಅಂತಂದರೆ ಮಳೆ ಇನ್ನೇನೇನಾಗುತ್ತಂತ ನಾವು ಬೆಳಗ್ಗೆ ನ್ಯೂಸಲ್ಲಿ ನೋಡಬೇಕು. ನಿಮಗೂ ಅದೆಲ್ಲ ಗೊತ್ತಾಗುತ್ತೆ ಬೆಳಗ್ಗೆ. ನೋಡಿ, ನಾನು ಮತ್ತೆ ಕೆಳಗಡೆ ಇಳಿತಾ ಹೋಗ್ತಾ ಇದ್ದೀನಿ.
ನೋಡಿ, ಲೈಟ್ ಬಂದಾಗ ನನ್ನ ಮುಖ ಕ್ಲಿಯರಾಗಿ ಕಾಣಿಸುತ್ತೆ. ಫಿಫ್ತ್ ಫ್ಲೋರಲ್ಲಿ ಬಂದೆ, ಹಾಗೆ ಇನ್ನೊಂದು ಫ್ಲೋರಿಗೆ ಇಳಿತಾ ಇದ್ದೀನಿ. ಎಷ್ಟು ಫ್ಲೋರ್ ಇದೆ ಅಂತ ಲೆಕ್ಕ ಮಾಡಿ ನೋಡಿ. ಮತ್ತು ನಾನು ಹಿಂಗೆ ಹೋಗ್ಬೇಕಾದ್ರೆ ಏನಾರ ಕಂಡ್ರೆ, ನನ್ನ ಹಿಂದೆ ನನ್ನ ಮುಂದೆ ಏನಾದರೂ ಈ ವಿಡಿಯೋದಲ್ಲಿ ಕಂಡ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ನೋಡಿ, ಎಲ್ಲ ಫ್ಲೋರ್, ಈ ಫ್ಲೋರ್ ಅಂತೂ ಸಿಕ್ಕಾಪಟ್ಟೆ ಸ್ವಚ್ಛವಾಗಿದೆ. ಯಾಕಂದರೆ ಯಾರೂ ಇಲ್ಲ ಈ ಫ್ಲೋರಲ್ಲಿ, ಅದಕ್ಕೋಸ್ಕರ ಅದು ಫುಲ್ಲು ಕ್ಲೀನಾಗಿದೆ. ಇಲ್ಲಿ ನೋಡಿ, ನಮ್ಮ PG ತುಂಬಾ ಕ್ಲೀನಾಗಿರುತ್ತೆ. ಬಟ್ ನಾವು ಹುಡುಗರಲ್ವ, ಮತ್ತು ಕೆಲಸ ಮಾಡಿ ಬಂದಿರ್ತಾರೆ, ಏನು ಎಲ್ಲಿ ಬೇಕಲ್ಲೇ ಬಿಸಾಕ್ತಾರೆ, ಅದೆಲ್ಲ ಕಾಮನ್ ಅಲ್ವಾ. ಓಕೆ, ಮನೆಯಲ್ಲೇ ಹೆಂಗೆ ಬೇಕು ಹಂಗೆ ಇರ್ತೀವಿ, ಇಲ್ಲಿ ಬಂದರೆ ಮತ್ತೆ ಇರಲ್ವ ನೋಡಿ, ಕಾಮನ್ ಆಗಿ. ಮತ್ತು ಹಾಗೆ ಇದು ಒಂದು ಲಾಗ್ ಅಂತ ತಿಳ್ಕೊಂಬಿಡಿ, ಯಾಕಂದರೆ ನೈಟು ನಿದ್ದೆ ಬರಲಿಲ್ಲ, ಅದಕ್ಕೋಸ್ಕರ ಈ ಲಾಗ್ ಮಾಡ್ತಾಯಿದ್ದೀನಿ. ಲಾಗ್ ಅಂತಂದ್ರೆ ಲಾಗೆಲ್ಲ ಸುಮ್ಮನೆ ವೀಡಿಯೋ ಮಾಡ್ತಿದ್ದೀನಿ. ಇದರಿಂದ ಏನು ನಾನೇನು ಏನೋ ಸಂದೇಶ ಕೊಡ್ತಿಲ್ಲ. ಬೆಂಗಳೂರಲ್ಲಿ ಮಳೆ ಬರ್ತಿದ್ರೆ ನಾನು ನಿದ್ದೆ ಬಂದಿಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ. ಮತ್ತು ಏನು ಬೇರೆ ಏನೇ ಇಲ್ಲ. ನಿಮಗೆ ತೋರಿಸ್ತೀನಿ ನಾನು ಇಲ್ಲಿ ಈ ಫ್ಲೋರಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು. ಮತ್ತೆ ಇಲ್ಲಿ ನಾನು ಮಾತಾಡಿದ್ರೆ ಎದ್ಬಿಡ್ತಾರೆ ನೋಡಿ. ಇದು ನಮ್ಮ ಶೂ ಸ್ಟ್ಯಾಂಡ್, ಇದು ಸ್ಲಿಪ್ಪರೆಲ್ಲ ಇಟ್ಬಿಟ್ಟಿದ್ದೀವಿ, ಶೂ ಸ್ಲಿಪ್ಪರೆಲ್ಲ. ನಮ್ಮ ಒಂದು ರೂಮ್ ಹತ್ರ ಕ್ಲೀನಾಗಿದೆ ಈ ಥರ. ನಮ್ಮ ರೂಮ್ ಮುಂದೆ ಏನಿಲ್ಲ. ನೀವು ಈ ಕಡೆ ನೋಡ್ಬಿಟ್ರಂತೂ ನೋಡಿ, ಆ ಕಡೆ ಬೇಕು ಆ ಕಡೆ ಶೂಸು ಸ್ಲಿಪ್ಪರ್ ಹಾಕ್ಬಿಟ್ಟಿದ್ದಾರೆ. ಮತ್ತು ಅಲ್ಲಿ ಲಿಫ್ಟ್ ಇದೆ, ಬಟ್ ಲಿಫ್ಟ್ ಕೆಲಸ ಮಾಡಲ್ಲ ಇಲ್ಲಿ. ನೋಡಿ, ಲಿಫ್ಟ್ ಹತ್ರ ಎಷ್ಟೊಂದು ಶೂಸು ಹಾಗೆ ಸ್ಲಿಪ್ಪರ್ಸ್ ಎಲ್ಲ ಬಿಟ್ಬಿಟ್ಟಿದ್ದಾರೆ. ಇದು ರನ್ನಿಂಗ್ ಇಲ್ಲ ನಮ್ಮ ಲಿಫ್ಟು. ಮುಂದೆ ಈ ಕಡೆ ಹೋದರೆ ಕೆಳಗಡೆ ಇನ್ನೊಂದು ಫ್ಲೋರ್ ಇದೆ, ಅಲ್ಲಿಗೂ ಹೋಗ್ಬೋದು. ನೋಡಿ, ತೋರಿಸ್ತೀನಿ, ಕೆಳಗಡೆನೇ ಹೋಗ್ಬಿಟ್ಟು ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಇಲ್ಲೊಂದು ಫ್ಲೋರ್ ಇದೆ, ಇಲ್ಲಿ ಕೂಡ ಇಲ್ಲಿ ನೋಡ್ಬೋದು ನೀವು. ಈ ರೂಮ್ ಮುಂದೆ ಎಷ್ಟೊಂದು ಬಿದ್ದಿದಾವಂತ ಸ್ಲಿಪ್ಪರು ಶೂಸು. ಯಾರು ಬಂದರೆ ಎತ್ಕೊಂಡೋಗಿ ಮಾರ್ಕೊಂಬಿಡ್ಬೋದು ಇಲ್ಲಿ ಹಾಫ್ ರೇಟ್ ಚೀಪ್ ರೇಟ್ಗೆ. 10 ರೂಪಾಯಿಗೆ ಒಂದು ಮಾರಿದ್ರೆ ಬೇಕಾದಷ್ಟು ಸಾವಿರಾರು ಗಟ್ಟಲೆ ದುಡ್ಡು ಆಗ್ತವೆ ಸ್ಲಿಪ್ಪರ್ಗಳು. ಹಾಗೆ ಕೆಳಗಡೆ ಬಂದೆ ನಾನು, ನೋಡ್ಬೋದು. ಇದು ನಮ್ಮ ಡೈನಿಂಗ್ ಹಾಲು, ಇದು ನಮ್ಮ ಕಿಚನ್ನು. ಅಲ್ಲಿ ವೆಂಕಟೇಶ್ವರ ಇದನ್ನು ನೋಡಿ. ಈ ನೈಟಲ್ಲಿ ಇದೆಲ್ಲ ತೋರಿಸ್ತಾ ಇದ್ವಿ. ಸಿಂಕು, ಇಲ್ಲೇ ನಾವು ಊಟ ಮಾಡೋದು. ಇಲ್ಲಿ ಬೈಕ್ಗಳು ಪಾರ್ಕಿಂಗ್ ಇದೆ, ನಾನು ಹೊರಗಡೆ ನಿಲ್ಸಿದ್ದೀನಿ ಬೈಕ್ನ.
ನೋಡ್ಬೋದು, ನಾನು ಲೈಟ್ ಹಾಕ್ತೀನಿ ಇವಾಗ. ಈಗ ನಾನು ಹೊರಗಡೆ ಬಂದೆ ನೋಡಿ, ಮಳೆ ಇವಾಗ ಸ್ವಲ್ಪ ಕಾಣಿಸ್ತೆ, ಅಂದರೆ ಮಳೆ ಬರ್ತಾಯಿದೆ ನೋಡಿ. ಅಲ್ಲಿ ಲೈಟ್ ಹತ್ರ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಅಲ್ಲಿ ಮಳೆ ಬರ್ತಿದೆ ನೋಡಿ. ಆವಾಗಲೇ ತುಂಬ ಜೋರಾಗಿ ಬರ್ತಿತ್ತು. ನಾನು ಹೊರಗಡೆ ಬಂದಾಗ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಕಡಿಮೆ ಆಯಿತು, ಯಾಕಂತ ಗೊತ್ತಿಲ್ಲ. ವಿಡಿಯೋ ಮಾಡ್ತಿದ್ದೀನಿ ಅಂತ ಏನಾದ್ರು ಕಡಿಮೆ ಐತೇನೋ. ನೀವೆಲ್ಲ ನೋಡ್ಬೋದು, ಮಳೆ ನೋಡಿ ಬರ್ತಾ ಇದೆ ನೋಡಿ ಮಳೆ. ಅದಕ್ಕೆ ನನಗೆ ಈ ಸೌಂಡಿಗೆ ಯಾಕೋ ನಿದ್ದೆನೇ ಬರಲಿಲ್ಲ, ವಿಂಡೋ ಹತ್ರ ಇದ್ನಲ್ಲ ಅದಕ್ಕೆ. ಇಲ್ಲಿ ನೋಡ್ಬೋದು ನೀವು, ಎಲ್ಲ ಕತ್ಲು, ಕರೆಂಟ್ ಹೋಗ್ಬಿಟ್ಟಿದೆ ಆ ಕಡೆಗೆ. ಈ ಕಡೆನೂ ಕರೆಂಟ್ ಇರೋದು ಅನ್ಸುತ್ತೆ, ಆ ಕಡೆ ಇಲ್ಲ ನೋಡಿ. ನೋಡಿ ನಮ್ಮ ಇದು ಬೀದಿ, ಏನು ದೊಡ್ಡ ಸಿಟಿ, ಇಲ್ಲೇ ಹೇಳ್ಕೊಳ್ಳೋಷ್ಟದು ಏನಿಲ್ಲ, ಬಟ್ ತೋರಿಸಿದೆ ಅಷ್ಟೇ ನಿಮಗೆ, ಗೊತ್ತಾಯ್ತಲ್ವಾ. ಇದು ನೋಡಿ ಆಲ್ರೆಡಿ 1 ಗಂಟೆ ಆಗ್ಬಿಡ್ತು ನಾನು ಲಾಗ್ ಮಾಡ್ತಾ ಮಾಡ್ತಾ ಮಾಡ್ತಾ. ಏನು ಮಾಡೋದು, ಮತ್ತೆ ಹತ್ಕೊಂಡು ಹೋಗ್ತಾ ಇದ್ದೀನಿ ರೂಮಿಗೆ. ನೋಡಿ ಒಂಥರ ಚೆನ್ನಾಗಿದೆ PG ಜೀವನನೇ ಅಂದರೆ ಒಂಥರ ಡಿಫ್ರೆಂಟಾಗಿರುತ್ತೆ. ಆದರೆ ಊಟ ಎಲ್ಲ, ಅಡುಗೆ ಊಟ ಎಲ್ಲ ಇಲ್ಲೇ ಮಾಡ್ತಾರೆ. ಒಂಥರ ಒಂದು ಕಡೆಗೆ ಮನೆ ಥರನೂ ಇರುತ್ತೆ, ಆ ಥರ ಮನೆ ಥರ ಅಂತಂದರೆ ಊಟ ಇಲ್ಲೇ ಸಿಗುತ್ತಲ್ಲ, ಅಲ್ಲೇ ಹೋಗಿ ತಿಂತೀವಿ. ಅಂದರೆ ಯಾರ್ಯಾರು ಯಾವ ಥರ ಫೀಲ್ ಆಗ್ತಾರೋ ಆ ಥರ ಇರುತ್ತೆ ಇಲ್ಲಿನ ಜೀವನ. PG ಆಗಲಿ, ಹಾಗೆ ಇಲ್ಲಿ ಬೆಂಗಳೂರು ಲೈಫ್ ಆಗಲಿ, ಅದೇ ಎಸ್ಪೆಷಲಿ ಈ ಬ್ಯಾಚುಲರ್ ಲೈಫ್ ಇರುತ್ತಲ್ಲ ಬೆಂಗಳೂರಲ್ಲಿ ತುಂಬಾ ಕಷ್ಟ. ಅದು PGಲಿ ಇದ್ಕೊಂಡು ಆ PG ಊಟ ಮಾಡ್ಕೊಂಡು ಕೆಲಸ ಮಾಡೋದು ಬರೋದು ತುಂಬಾ ಕಷ್ಟ. ಅದು ಗೊತ್ತಿರುತ್ತೆ PGಲಿ ಇದ್ದು ಕೆಲಸ ಮಾಡೋಂಥವ್ರಿಗೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ಮೆಂಟ್ ಆಗಲೇಬೇಕು. ಅಡ್ಜಸ್ಟ್ಮೆಂಟ್ ಆಗಲಿಲ್ಲ ಅಂತಂದರೆ ಮುಂದುವರಿಲಿಕ್ಕೆ ಆಗಲ್ಲ ನಾವು. ಚೆನ್ನಾಗಿರುತ್ತೆ PG ಊಟ, PG ರೂಮ್ಗಳು ಎಲ್ಲ ಚೆನ್ನಾಗಿರುತ್ತೆ. ನಾವು ದುಡ್ಡು ಕೊಟ್ಟಂಗೆ PG room ಆಗಲಿ ಊಟ ಆಗಲಿ ಇರುತ್ತೆ. ನಾನು ಬಂದೆ, ನಮ್ಮ PG ಚೆನ್ನಾಗಿದೆ. ನಾನು ಬಂದೆ ನಮ್ಮ ರೂಮ್ ಹತ್ರ. ನೋಡಿ, ಈ ಒಂದು ಮಧ್ಯರಾತ್ರಿಯ ಈ ಒಂದು ಲಾಗ್ ಅಂತೀರ, ನೀವು ಒಂದು ವಿಡಿಯೋ ಅಂತೀರ, ನಿದ್ದೆ ಕೆಡ್ತಿದ್ದೆ ಅಂತೀರ, ನಾನು ನಿದ್ದೆ ಕೆಟ್ಟು ತಲೆ ಕೆಟ್ಟು ಈ ವಿಡಿಯೋ ಮಾಡಿದ್ದೀನಿ ಅನ್ಕೊಂತೀರ, ಏನಾರ ತಿಳ್ಕೊಳ್ಳಿ. ದಯವಿಟ್ಟು ಬ್ಯಾಡ್ ಕಾಮೆಂಟ್ ಮಾತ್ರ ಹಾಕಬೇಡಿ, ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಆಲ್ರೆಡಿ 1 ಗಂಟೆ ಆಗಿಬಿಟ್ಟಿದೆ. ಇವಾಗ ಗುಡ್ ನೈಟ್ ಅಂತ ಹೇಳೋಕ್ಕಾಗಲ್ಲ, ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಶುಭೋದಯ ಈ ಮಳೆಯಲ್ಲಿ. <laughs> Okay, take care, bye bye.